ಈಸಿಯಾಗಿದೆ, ಅವ್ರು ಕಲಿತೇ ಇಲ್ಲ, ಇದೇ ಫಸ್ಟ್ ಟೈಮ್ ಕಲ್ತಿರೋದು. ಆದರೆ ಈಸಿಯಾಗಿ ಬೇಗ ಕಲ್ತ್ಕೊಂಡ್ರು ನೋಡಿ. ಇಷ್ಟೇ ಚೆನ್ನಾಗಿ ಬರುತ್ತೆ ಜಿಗ್ಜಾಗ್ಗೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರು ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತು ಒಂದು ಹೊಸ ಉಷಾ ಮಿಷಿನ್ ತೊಗೊಂಡಿದ್ದೀವಿ. ಆ್ಯಕ್ಚುಲಿ ಏನಂದರೆ ಮಿಷಿನ್ ಇದು ಜಿಗ್ಜಾಗ್ ಮಾಡೋಕ್ಕೆ ಅಂತ ಒಂದು ಮಿಷಿನ್ ತೊಗೊಬಂದ್ರು. zig zag ಮಿಷಿನ್ ಅಂತ ಇರಲಿಲ್ಲ. ಸೊ ಏನಂದರೆ ನಾರ್ಮಲ್ ಇದು ನಾರ್ಮಲ್ ಮಿಷಿನು ಮತ್ತು zigzag machine 2 in 1 ಎರಡೂ ಮಾಡ್ಬೋದು ಇದರಲ್ಲಿ. ಸೊ ನಮ್ಮ ಮನೆಯವ್ರಿಗೂ ಕಲಿಯೋಕ್ಕೆ ಈಸಿ ಆಗಲಿ, ಸ್ವಲ್ಪ ಕಲ್ತ್ಕೊಳ್ಳಿ ಅಂದ್ಬಿಟ್ಟು ಈ ಮಿಷಿನ್ ತೊಗೊಬಂದ್ವು. ಇದನ್ನು ಎಲ್ಲ ಒಂದ್ಸರಿ ನೋಡಿದ್ವಿ ಎಕ್ಸಿಬಿಷನಲ್ಲಿ, ಚೆನ್ನಾಗಿ ಅನ್ನಿಸ್ತು ನಮಗೆ. ಸೊ ಅದಾದಮೇಲೆ ಮಿಷಿನ್ ತೊಗೊಂಡ್ವು. ಸೊ ಬನ್ನಿ ಹೆಂಗಿದೆ ಏನು ಅಂತ ಹೇಳ್ತೀನಿ. ಸೊ ಇನ್ನೊಂದು ಬೆನಿಫಿಟ್ ಏನಂದರೆ ಮಿಷಿನ್ ನಿಮಗೆ ಮಿಷಿನ್ ಮೈಸೂರು ಉಷಾ ಕಂಪ್ನಿ ತೊಗೊಂಡಿದ್ದು ಅರಸು ರೋಡಲ್ಲಿ. ಸೊ ಅಲ್ಲಿಂದ ನಿಮಗೆ ಎಲ್ಲಿ ಗಂಟ ಸರ್ವಿಸ್ ಇದೆ ಅಂದರೆ ನಿಮಗೆ ಮಹದೇಶ್ವರ ಬೆಟ್ಟ ಇದೆಯಲ್ಲ, ಅಲ್ಲಿ ಗಂಟನೂ ಸರ್ವಿಸ್ ಮಾಡ್ಕೊಡ್ತಾರೆ. ಅವರೇ ಬಂದು ಫಿಟ್ ಮಾಡ್ಕೊಡ್ತಾರೆ. ನಾವು ಅಲ್ಲಿಂದ ತೊಗೊಂಬಂದು ನೋಡಬೇಕು, ಅವರೇ ಬಂದು ಫಿಟ್ ಮಾಡ್ಕೊಡ್ತಾರೆ. ಈ ಮಿಷಿನ್ ಬಂದು 14,600 ರೂಪಾಯಿ ಆಗುತ್ತೆ. 15,000 ರೂಪಾಯಿ ಅಂದ್ಕೊಳ್ಳಿ. 15,000 ರೂಪಾಯಿ ನನಗೆ ಜಾಸ್ತಿ ಅನ್ನಿಸ್ತು. ಯಾಕೆಂದರೆ ಮಾಮೂಲಿ ಇದೇನಿದೆ ಪವರ್ ಮಿಷಿನ್ ಥರ ಇದೆ, ಬಟ್ ಸ್ಟ್ಯಾಂಡ್ ಎಲ್ಲ ನಿಮಗೆ ನಾರ್ಮಲ್ ಥರ ಇದೆ. ತೋರಿಸ್ತೀನಿ ನಿಮ್ಗೆ ಏನು ಅಂದ್ಬಿಟ್ಟು. ಚೆನ್ನಾಗಿದೆ ಮಿಷಿನ್ ಏನೋ, zig zag ಮಾಡೋದು ತುಂಬ ಚೆನ್ನಾಗಿ ಬರುತ್ತೆ. ಇನ್ನೊಂದು ಏನು ಬೆನಿಫಿಟ್ ಅಂದರೆ ಇದರಲ್ಲಿ ಜಿಗ್ಜಾಕು, ನಾರ್ಮಲ್ ಮಿಷಿನ್ ಮತ್ತು ಸ್ವಲ್ಪ ಎಂಬ್ರಾಯ್ಡ್ರಿಂಗ್ ಥರ ಮಾಡ್ಬೋದು. ಸೊ ಕಂಪ್ಲೀಟಾಗಿ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮ್ಗೆ ಹೆಂಗೆ ಮಾಡೋದು ಏನು ಅಂದ್ಬಿಟ್ಟು. ಸೊ ಏನಂದರೆ ನಿಮಗೆ ಇನ್ನೂ ಇದಕ್ಕಿಂತಲೂ ಚೆನ್ನಾಗಿದೆ ಮಿಷಿನ್, ಬೇರೆ ಥರ ಇದೆ. ಅಲ್ಲಿ ಎಂಬ್ರಾಯ್ಡ್ರಿಂಗೇ ಬರುತ್ತೆ, ಎಂಬ್ರಾಯ್ಡ್ರಿಂಗು ಫ್ಲವರು ಅದೆಲ್ಲ ಹಾಕ್ಬೋದು. ಸೊ ಏನಂದರೆ ಈ ಮಿಷಿನು ಸ್ವಲ್ಪ ಕಡಿಮೆ, ಅದೆಲ್ಲ ಜಾಸ್ತಿ ಇದೆ. ಸೊ ಕಂಪ್ಲೀಟಾಗಿ ಹೆಂಗೆ ಏನಂತ ಹೇಳ್ಕೊಡ್ತೀನಿ. ಫ್ಯೂಚರ್ಸ್ ಎಲ್ಲ ಚೆನ್ನಾಗಿದೆ. ಏನು ಬೆನಿಫಿಟ್ ಅಂತ ನಿಮಗೆ ಅವರೇ ಮನೆಗೆ ಬಂದು ಫಿಟ್ ಮಾಡಿ ಏನಾದ್ರು ನಿಮಗೆ 2 ಇಯರ್ಸ್ ವಾರಂಟಿ ಕೊಟ್ಟಿರ್ತಾರೆ. ಇನ್ ಕೇಸ್ ಏನಾದ್ರು ಹೆಚ್ಚು ಕಡಿಮೆ ಆದರೆ ನೀವು ಆರಾಮಾಗಿ ಮನೆಗೆ ಬಂದು ಸರ್ವಿಸ್ ಮಾಡಿಸ್ಕೋಬೋದು ಆರಾಮಾಗಿ. ಮತ್ತು ಏನಾದರೂ ನಿಮಗೆ ಐಟಮ್ಸ್ ಏನಾದ್ರು ಹೋಗಿದೆ, ಐಟಮ್ಸ್ ಮಾತ್ರ ಚಾರ್ಜ್ ಮಾಡ್ತಾರೆ, ಸರ್ವಿಸ್ ಮಾತ್ರ ಫ್ರೀ ಇರುತ್ತೆ 2 ಇಯರ್ಸು. ಮಿಷಿನ್ಗೆ ಮೋಟ್ರಿಗೂ ಅಷ್ಟೇ ಸರ್ವಿಸ್ ಫ್ರೀ ಇರುತ್ತೆ. ಸೊ ಓಕೆ ಬನ್ನಿ, ಈ ಮಿಷಿನ್ ಬಗ್ಗೆ ಕಂಪ್ಲೀಟಾಗಿ ನಿಮ್ಗೆ ಹೇಳ್ಕೊಡ್ತೀನಿ ಹೆಂಗೆ ಹೊಲಿಯೋದು ಏನು ಅಂತ ಹೇಳ್ಬಿಟ್ಟು. ಸೊ ನೋಡಿ, ಇಲ್ಲಿ ಏನು ಆಪ್ಷನ್ಸ್ ಕಾಣ್ತಾ ಇದೆಯಲ್ಲ, ಇದು ಚೇಂಜ್ ಮಾಡ್ಕೊಳ್ಳೋದಿದ್ದು. ಸೊ ನೀವು ಸೀಗ್ ಮಾಡಿಕೊಂಡ್ರೆ ನೀವು ಜಿಗ್ಜಾಕು ಮತ್ತು ಏನು ಎಂಬ್ರಾಯ್ಡ್ರಿಂಗ್ ಥರ ಮಾಡ್ಬೋದು. ಸೊ ಈ ಡಿ ಮಾಡಿಕೊಂಡ್ರೆ ನಿಮಗೆ ನಾರ್ಮಲ್ ಸ್ಟಿಚ್ಚು, ಅದು ರೈಟ್ ಸೈಡ್ಗೆ ಹೋಗುತ್ತೆ. ಎ ಮಾಡಿಕೊಂಡ್ರೆ ನಿಮಗೆ ಸ್ಟ್ರೈಟ್ ಬೀಳುತ್ತೆ. ಬಿ ಮಾಡಿಕೊಂಡ್ರೆ ಲೆಫ್ಟ್ ಸೈಡ್ ಬೀಳುತ್ತೆ ಸ್ಟಿಚ್ಚು. ಅಂದರೆ ಒಂದೇ ಲೆವೆಲ್ಗೆ ಹೋಗುತ್ತೆ ಏನಿಲ್ಲ. ಸೊ ಇಲ್ಲೇ ಚೇಂಜ್ ಆಗುತ್ತೆ ಗೋಡ ಇದು. ಸೊ ಈಗ ಜಿಗ್ಜಾಗ್ ಮಾಡೋಣ. ಜಿಗ್ಜಾಗ್ಗೆ ನೋಡಿ, ಜಿಗ್ಜಾಗ್ ಆದ್ರೆ ಸೈಡಿಗೆ ಬರುತ್ತೆ, ಇಲ್ಲಿ ಹಿಂಗೆ ಹಿಂಗೆ ಹಂಗೆ ಬರುತ್ತಲ್ಲ, ಸೊ ಅದರಿಂದ ಸೈಡಿಗೆ ಬರುತ್ತೆ ಇದು. ಚೆನ್ನಾಗಿದೆ ಆಪ್ಷನ್ಸ್ ಇದು. ಸೊ ಏನಾದರೂ ಲೆಂತು ಜಾಸ್ತಿ ಕಡಿಮೆ ಬೇಕಾದ್ರೂ ಇಲ್ಲೇ ಮಾಡ್ಕೋಬೋದು. ಜಿಗ್ಜಾಗ್ ಒಂದು 2 ಲೆವೆಲಿಗೆ ಮಾಡಿದ್ರೆ ತುಂಬ ಚೆನ್ನಾಗಿ ಬೀಳುತ್ತೆ ಜಿಗ್ಜಾಕು. ತೋರಿಸ್ತೀನಿ ನಿಮ್ಗೆ ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಅಂದ್ಬಿಟ್ಟು. ಸೊ ಹಂಗೆ ನಾರ್ಮಲಾಗಿ ನಿಮ್ಗೆ ಏನೇನು ಮಿಷಿನಲ್ಲಿ ಕೊಟ್ಟಿರ್ತಾರೆ. ಸೊ ಇದು ನಿಮಗೆ ದಾರ ಸುತ್ಕೊಳ್ಳೋಕ್ಕೆ ಚೆನ್ನಾಗಿದೆ ಅಂತಾರೆ, ಹೊಸ ಟೈಪ್ ಇದು. ಸೊ ಏನಂದರೆ ನೀವು ಒಂದೇ ಜಿಗ್ಜಾಕೆ ಯೂಸ್ ಮಾಡಿದ್ರೆ ಬೆಸ್ಟ್ ಅಂತ ಹೇಳ್ಬೋದು. ಯಾಕಂದರೆ ಸೊ ಯಾಕಂದರೆ ನಿಮಗೆ zig zag ಮಾಡೋಕ್ಕೆ ಬೆಸ್ಟ್ ಅಂತ ಹೇಳ್ಬೋದು. ಸೊ ಇಲ್ಲಾಂದರೆ ಏನಾಗುತ್ತೆ, ದಾರ ಬಿಚ್ಚಿ ಮಾಡಿ ಬಿಚ್ಚಿ ಮಾಡಿ ಹಾಕೋದ್ರಿಂದ ನಿಮ್ಗೆ ರಿಸ್ಕ್ ಅಂತ ಅನಿಸ್ಬಿಡುತ್ತೆ. ಸೊ ದಾರನೂ ಅಷ್ಟೇ, ಸ್ವಲ್ಪ ಇದೊಂಚೂರು ರಿಮೂವ್ ಮಾಡಿಬಿಟ್ಟು ಎತ್ತಬೇಕು ಹಿಂಗೆ. ಸೊ ನೋಡಿ, ಇದು ರಿಮೂವ್ ಮಾಡಿ ತೆಗಿಬೇಕು ಇದನ್ನು. ಸೊ ಒಳಗಡೆ ಇರುತ್ತೆ. ಸೊ ಇದನ್ನು ನಾವು ದಾರದಲ್ಲೇ ವೈರಲ್ಲೇ ಮಾಡ್ತಿರೋದು ಜಿಗ್ಜಾಗು. ಸೊ ಅದಕ್ಕೆ ಒಟ್ಟಿಗೆ ಸುತ್ತಬಿಟ್ಟಿದ್ದೀವಿ. ಸುತ್ತಬಿಟ್ಟು ಒಟ್ಟಿಗೆ ಮಾಡಿದ್ರೆ ನಿಮ್ಗೆ ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ನೀಟಾಗಿ ಹಿಂಗೆ ಒಳಗಡೆ ಲಾಕ್ ಮಾಡ್ಕೋಬೇಕು. ಹಿಂಗೆ ನೀಟಾಗಿ ಹಿಂಗೆ ಲಾಕ್ ಮಾಡ್ಕೊಂಬಿಟ್ರೆ ಮುಗೀತು. ಅಂದರೆ ನೀವು ಒಂದೇ ಸಲ ಹಾಕ್ಬಿಟ್ರೆ ಏನು ಪ್ರಾಬ್ಲಮ್ ಇರಲ್ಲ. ಒಂದೇ ಸಲ zig zag ಮಾಡಿಬಿಟ್ಟು ಒಂದೇ ಸಲ ಫಾಲ್ ಹಾಕೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ. ಸೊ ಎಕ್ಸ್ಪೆಷಲಿ ಇದು ಲೇಡೀಸ್ಗೆ ಕಲಿಯೋಕ್ಕೆ ತುಂಬ ಈಸಿ ಆಗುತ್ತೆ. ಸೊ ಇದು ಬ್ರೇಕ್, ಇದು ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ನೋಡಿ, ಎಕ್ಸ್ಟ್ರೇಟರ್ ಕೊಟ್ಟಿರ್ತಾರೆ. ಎಕ್ಸ್ಟ್ರೇಟರ್ ನಿಮಗೆ ನಾರ್ಮಲ್ ಸ್ಟ್ಯಾಂಡಲ್ಲೂ ಹೊಲಿಬೋದು. ಇದು ಸ್ವಲ್ಪ ಎಕ್ಸ್ಟ್ರೇಟಲ್ಲಿ ಹೊಲ್ದ್ಬಿಟ್ಟು ಆಮೇಲಿಂದ ಬೇಕಾದ್ರೆ ನಾರ್ಮಲ್ ಸ್ಟ್ಯಾಂಡಲ್ಲಿ ಹೊಡೆದ್ರೆ ನಿಮಗೆ ಏನಂದರೆ ಟೈಟ್ ಅನ್ಸಲ್ಲ. ಸ್ವಲ್ಪ ಹೊಸ ಮಿಷಿನ್ ಅಲ್ವಾ, ಸ್ವಲ್ಪ ಟೈಟ್ ಅಂತ ಅನಿಸುತ್ತೆ. ಸೊ ಹಾಗೇನಿದೆ, ದಾರ ಏನಾದ್ರು ನಿಮಗೆ ಲೂಸ್ ಲೂಸ್ ಬರ್ತಾ ಇದೆ ಕೆಳಗಡೆ, ಇದನ್ನು ಟೈಟ್ ಮಾಡ್ಕೊಳ್ಳೋಕ್ಕೆ ಎಷ್ಟು ಟೈಟ್ ಬೇಕಂಗೆ. ಯಾಕೆಂದರೆ ಈಗ ದಾರ ಚೇಂಜ್ ಮಾಡ್ತೀವಲ್ವ, ಈ ದಾರಕ್ಕೂ ಈ ದಾರಕ್ಕೂ ಡಿಫ್ರೆನ್ಸ್ ಇರುತ್ತೆ. ಸೊ ಅದಕ್ಕೆ ಟೈಟ್ ಬರೋಕ್ಕೆ ಇಲ್ಲಿ ಚೇಂಜಸ್ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಇದು 7 ಗಂಟೆನೂ ಇರುತ್ತೆ, ಇದು 8 ಗಂಟೆನೂ ಇದೆ. ಇದು 8 ಗಂಟೆನೂ ನೀವು ಲೂಸ್ ಮಾಡ್ಕೋಬೋದು. ಸೊ ಇದೆಲ್ಲ ನಿಮ್ಗೆ ಏನಾದ್ರು ಬೇಗ ಹೊಂಟೋಗ್ಬಿಟ್ರೆ 2 ವರ್ಷ ಸರ್ವಿಸ್ ಫ್ರೀ ಇರುತ್ತೆ, ಏನಿಲ್ಲ, ನಿಮಗೆಲ್ಲ ಅವರೇ ಬಂದು ಸರ್ವಿಸ್ ಮಾಡಿಕೊಡ್ತಾರೆ. ಸೊ ಅದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಮನೆಗೆ ಫೋನ್ ಮಾಡಿದ್ರೆ ಮನೆಗೆ ಬಂದು ಮಾಡಿಕೊಡ್ತಾರೆ. ಫಸ್ಟ್ ಟೈಮ್ ಯಾರು ಬಂದು ಫಿಟ್ ಮಾಡಿಕೊಡ್ತಾರೆ ಅವರೇ ಬಂದು ನಿಮಗೆ ಇದು ಮಾಡಿಕೊಡ್ತಾರೆ. ಸೊ ಮೋಟ್ರೂ ಅಷ್ಟೇ, ಇದು ನಿಮಗೆ ಚಿಕ್ಕ ಮೋಟ್ರ್ ಇದು. ಸೊ ನೋಡಿ, ಇದರಲ್ಲೇ ಬೆಲ್ಟ್ ಆಗಿದೆ ಇದು. ಸೊ ಇದೇ ನೀವು ತಿರುಗಿಸ್ಕೋಬೋದು ನೀಟಾಗಿ. ಇದನ್ನೆಲ್ಲ ಯೂಸ್ ಮಾಡ್ಕೊಬಿಟ್ಟು ಎಲ್ಲ ಫಿಟ್ಟಿಂಗ್ ಎಲ್ಲ ಅವರೇ ಮಾಡಿಕೊಡ್ತಾರೆ ಬಂದು. ಸೊ ನೋಡಿ, ಮೋಟ್ರನಿಗೂ 2 ವರ್ಷ ಗ್ಯಾರಂಟಿ ಕೊಟ್ಟಿರ್ತಾರೆ, ಏನಾಗಲ್ಲ ಮೋಟ್ರ್ ಇದು, ಜಾಸ್ತಿ ಹೀಟೇನಾಗಲ್ಲ. ಸೊ ಲೇಡೀಸ್ ಹೊಲಿಯೋದಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಹೊಲಿಬೋದು. ಸೊ ನೋಡಿ, ಇದು ನಿಮ್ಗೆ ತುಂಬ ಈಸಿ ಇದು ಬಿಚ್ಚೋದು. ಇದು ಗೋಡ ನೋಡಿ, ಇಲ್ಲಿದೆಯಲ್ಲ ಈ ಗೋಡ ನೋಡಿ, ಇದು ನೋಡಿ ನಾರ್ಮಲ್ ಮಿಷಿನ್ ನಾರ್ಮಲ್ ಸ್ಟಿಚ್ಗೆ ಇದು ಕೊಟ್ಟಿರೋದು ಗೋಡ ಇದು. ಸೊ ಇದನ್ನು ರಿಮೂವ್ ಮಾಡ್ಕೋಬೇಕು. ಇದನ್ನು ರಿಮೂವ್ ಹಿಂಗೆ ಈಸಿಯಾಗಿ ನೋಡಿ, ಇಷ್ಟೇ ಹಿಂಗೆ ಟಿಕ್ ಮಾಡಿದ ಮೇಲೆ ರಿಮೂವ್ ಆಗುತ್ತೆ ಹಿಂಗೆ. ಇದನ್ನು ತೆಗೆದ್ಬಿಟ್ಟು ಬೇಕಾದ್ರೆ ನೀವು ಇನ್ನೊಂದು ಗೋಡ ಕೊಟ್ಟಿರ್ತಾರೆ. ಸೊ ನೋಡಿ, ಇದು zig zag, ಇದು ಜಿಗ್ಜಾಗ್ತು. ಇದು ಮಡಗ್ಬಿಟ್ಟು ಏನಿಲ್ಲ, ಜಸ್ಟ್ ಹಿಂಗೆ ಇದ್ರ ಮೇಲೆ ನೀಟಾಗಿ ಕುಣಿಸ್ಕೋಬೇಕಿದು. ಇದು ನೋಡಿ ಕಾಣ್ತಾ ಇದೆಯಲ್ಲ, ನೀಟಾಗಿ ಸೆಂಟ್ರ್ ಕುಣಿಸ್ಕೊಂಡು ಹಿಂಗೆ ಸೊ ನೀಟಾಗಿ ಹಿಂಗೆ ಪ್ರೆಸ್ ಮಾಡಿಬಿಟ್ರೆ ಆಟೋಮೆಟಿಕ್ ಅದೇ ಕುತ್ಕೊಳ್ಳುತ್ತೆ. ಸೊ ಬೇಡ ಅಂದರೆ ಹಿಂಗೆ ರಿಮೂವ್ ಮಾಡ್ಕೊಡೋದು ಹಿಂಗೆ, ಇಷ್ಟೇ ರಿಮೂವ್ ಮಾಡೋದು. ನೀಟಾಗಿ ಹಿಂಗೆ ಕುಣಿಸ್ಕೋಬೇಕು ಅಂದರೆ ಹಿಂಗೆ ಕುತ್ಕೊಳ್ಳುತ್ತೆ ಅಷ್ಟೇ. ಸೊ ನೋಡಿ, ಇಷ್ಟೇ ಇದು. ಸೊ ಆರಾಮಾಗಿ ನೀವು zig zag ಮಾಡ್ಬೋದು. zig zag ಮಾತ್ರ ನೀಟಾಗಿ ಫಿನಿಶಿಂಗ್ ಆಗಿ ಬೀಳುತ್ತೆ. ತೋರಿಸ್ತೀನಿ ಬನ್ನಿ, ಹೊಲ್ದಿದ್ದೀನಿ ನಿಮಗೆ ಸ್ಟಿಚಿಂಗು. ಸೊ ನೋಡಿ, ಇದು ದೊಡ್ಡ ದೊಡ್ಡ ಹೊಲಿಗೆ ಇದು. ನೀಟಾಗಿ ಹಿಂಗೆ ಮಾಡೋದು. ಬೇಕಾದ್ರೆ ಚಿಕ್ಕ ಹೊಲಿಗೆ ಬೇಕು ಅಂದ್ರೆ ಈ ಥರ ಮಾಡ್ಕೋಬೋದು ನೀವು. ಸೊ ಇದು ಸಿಗೆ ಹಾಕ್ಕೊಂಡ್ರೆ, ಸಿ ಆಪ್ಷನ್ಗೆ ಹಾಕೊಂಡ್ರೆ ಈ ಥರ ಹೊಲಿಗೆ ಹಾಕ್ಬೋದು. ಸ್ವಲ್ಪ ದೊಡ್ಡದಾಗಿ ಬೇಕು ಅಂದ್ರೆ ಈ ಥರ ಹಾಕ್ಬೋದು. ಇನ್ ಕೇಸ್ ಏನೋ ಡ್ಯಾಮೇಜ್ ಗಿಮೇಜ್ ಆಗಿದ್ರೆ ಇದನ್ನು ಕವರ್ ಮಾಡ್ಬೋದು ಹತ್ತತ್ರದಲ್ಲಿ. ತುಂಬ ಚೆನ್ನಾಗಿದೆ ಆಪ್ಷನ್ ಇದು. ಸೊ ನಾರ್ಮಲ್ ಸ್ಟಿಚ್ ನೋಡಿ ಎಷ್ಟು ಚೆನ್ನಾಗಿ ಬೀಳುತ್ತೆ.
ನಾನು ಮಾಡೋದು ಕಣ.
ಸೊ ನೋಡಿ ಇಲ್ಲಿ ಇದು ನಾರ್ಮಲ್ ಸ್ಟಿಚ್ಚು, ಇದು ನಾರ್ಮಲ್ ಸ್ಟಿಚ್ ಇದು. ಸೊ ನೋಡಿ, ಚೆನ್ನಾಗಿ ಬರುತ್ತೆ. ಸೊ ಈಗ ಬನ್ನಿ ಬೇರೆ ಥರ ಏನು ಇಲ್ಲಿ ನೋಡಿ. ಸೊ ಓಕೆ, ನೋಡಿದ್ರಲ್ಲ, ಇದು ಈ ಥರ ಸ್ಟಿಚ್ ಬೀಳುತ್ತೆ. ತುಂಬ ಚೆನ್ನಾಗಿ ಬೀಳುತ್ತೆ ಸ್ಟಿಚ್ ಮಾತ್ರ ಇದು. ಏನಂದರೆ ನಿಮಗೆ ಅದೇ ಹೇಳಿದ್ನಲ್ಲ, ಏನಾದ್ರು ಡ್ಯಾಮೇಜ್ ಗಿಮೇಜ್ ಇದ್ದರೆ ಬಟ್ಟೆ ಹೊಲ್ಕೋಬೋದು ಆರಾಮಾಗಿ. ಸೊ ಇದೇನಾದ್ರು ಎಂಬ್ರಾಯ್ಡ್ರಿಂಗು ಮಾಡ್ಬೋದು ಅಂತ ಹೇಳ್ತಾರೆ. ಸೊ ಓಕೆ, ಇವಾಗ ಸಿ ಸಿ ಎಲ್ಲ ಒಂದೇ ಅನಿಸುತ್ತೆ ಇದು. ಸ್ವಲ್ಪ ಸ್ವಲ್ಪ ಹತ್ತತ್ರ ಹತ್ರ ಜಾಸ್ತಿ ಮಾಡ್ಕೋಬೋದು. ಸಿ ಅಲ್ಲೇ ಮೂರು ಆಪ್ಷನ್ ಕೊಟ್ಟಿದ್ದಾನೆ, ಸ್ವಲ್ಪ ದೊಡ್ಡದಾಗಿ ಬೀಳುತ್ತೆ. ಸೇಮ್ ಜುಕ್ಕಿ ಮಿಷಿನ್ ಹೆಂಗೆ ಬೀಳೋದು ನಿಮಗೆ ಅದೇ ಥರ ಬೀಳುತ್ತೆ. ಕಂಪ್ಯೂಟರ್ ಏನು ಪವರ್ ಮಿಷಿನ್ ಇದೆ, ಸೇಮ್ ಅದೇ ಥರ ಹೊಲಿಗೆ ಬೀಳುತ್ತೆ. ಚೆನ್ನಾಗಿದೆ ಸ್ಟಿಚಿಂಗು, ನಾರ್ಮಲ್ ಸ್ಟಿಚಿಂಗು. ಸೊ ಜಿಗ್ಜಾಕು ಅಷ್ಟೇ ಸೂಪರಾಗಿ ಬೀಳುತ್ತೆ. ಜಿಗ್ಜಾಕ್ ಇದು ಪ್ರಾಪರ್ಲಿ ಸೂಪರ್ ಇದೆ ಹೇಳಬೇಕು ಅಂದರೆ. ಫಿನಿಶಿಂಗ್ ಆಗಿ ಬೀಳುತ್ತೆ ನೋಡಿ. ಜಿಗ್ಜಾಕ್ ಎಷ್ಟು ಚೆನ್ನಾಗಿ ಬೀಳುತ್ತೆ ಅಂದರೆ, ಎಷ್ಟೇ ಕ್ರಾಸಾಗಿ ಮಾಡಿ ಜಿಗ್ಜಾಕು ನೀಟಾಗಿ ಬೀಳುತ್ತೆ. ಬಟ್ಟೆ ಎಲ್ಲ ಅದನ್ನ ನೀಟಾಗಿ ಎಳ್ಕೊಳ್ಳುತ್ತೆ. ಸೊ ಸುಮಾರು ನಾನು ಒಂದು 15 ದಿವಸ ಇದು ತೊಗೊಂಡು, ಸುಮಾರು ನಾನೇ ಹೊಲ್ಕೊಟ್ಟೆ, ನಮ್ಮ ಮಿಸ್ಸಸ್ಸು ಹೊಲಿತಾ ಇದ್ದಾರೆ ಇವಾಗ. ಈಸಿಯಾಗಿದೆ, ಅವ್ರು ಕಲಿತೇ ಇಲ್ಲ, ಇದೇ ಫಸ್ಟ್ ಟೈಮ್ ಕಲ್ತಿರೋದು. ಆದರೆ ಈಸಿಯಾಗಿ ಬೇಗ ಕಲ್ತ್ಕೊಂಡ್ರು ನೋಡಿ. ಇಷ್ಟೇ ಚೆನ್ನಾಗಿ ಬರುತ್ತೆ. ಜಿಗ್ಜಾಕ್ಗೆ ಮಾತ್ರ ಸಖತ್ತಾಗಿ ಬೀಳುತ್ತೆ ಮಾತ್ರ ಇದು. ಓಕೆ, ಗೊತ್ತಾಯ್ತಲ್ವಾ? ಸೊ ನೀವೇನಾದ್ರು ನಿಮ್ಗೆ ಏನಾದ್ರು ಇನ್ಫಾರ್ಮೇಷನ್ ಬೇಕು ಅಂದರೆ ನೀವು ಫ್ರೀಯಾಗಿ ಹೋಗಿ ಉಷಾ ಮಿಷಿನು ಕಂಪ್ನಿ ಇದೆ ಒಂದು ಅರಸ್ ರೋಡಲ್ಲಿ, ಮೈಸೂರು ಅರಸ್ ರೋಡಲ್ಲಿ. ಸೊ ಅಲ್ಲೋಗಿ ಚೆಕ್ ಮಾಡಿ, ನಿಮಗೆ ಬೇಕು ಅಂದರೆ ಆರಾಮಾಗಿ ತೊಗೋಬೋದು. ಚೆಕ್ ಮಾಡಿಬಿಟ್ಟು ತೊಗೊಳ್ಳಿ. ಇದಕ್ಕಿಂತನೂ ಆಪ್ಷನ್ಸ್ ಜಾಸ್ತಿ ಇದೆ. ಇದರಲ್ಲೇ ನಿಮಗೆ ಇನ್ನೂ ಎಂಬ್ರಾಯ್ಡ್ರಿಂಗು ಒಂದೆಲ್ಲ ಕಂಪ್ಯೂಟ್ರು ಈ ಥರ ಎಲ್ಲ ಇದೆ. ಅದು ಹಾಕ್ಬಿಟ್ರೆ ಸೇಮ್ ಎಂಬ್ರಾಯ್ಡ್ರಿಂಗ್ ಥರನೇ ಬೀಳುತ್ತೆ. ಸೊ ಚೆನ್ನಾಗಿದೆ ನೋಡಿ, ಒಂದ್ಸಲ ವಿಸಿಟ್ ಮಾಡಿ. ಫಸ್ಟ್ ಟೈಮ್ ಏನಾದ್ರು ನೀವು ತೊಗೋತೀರಾ ಅಂದರೆ ನನ್ನ ಸಜೆಸ್ಟು ಇದು ತೊಗೊಳ್ಳಿ. ಲೇಡೀಸ್ಗೆ ಜಿಗ್ಜಾಕ್ಗೆ ಯೂಸ್ ಆಗುತ್ತೆ. ನೀವು ಆರಾಮಾಗಿ ಇದರಲ್ಲೇ ಕಲ್ತ್ಕೊಂಡು ನೆಕ್ಸ್ಟ್ ಬೇಕಾದ್ರೆ ನಾರ್ಮಲ್ ಮಿಷಿನ್ ತೊಗೋಬೋದು. ಸೊ ಓಕೆ, ನೋಡಿದ್ರಲ್ಲ, ಇಷ್ಟೊಂದು ಆಪ್ಷನ್ಸ್ ಇದೆ ಇದರಲ್ಲಿ. ಸೊ ನಿಮ್ಗೆ ಏನಾದ್ರು ಹೆಚ್ಚಿನ ಇನ್ಫಾರ್ಮೇಷನ್ ಏನಾದ್ರು ಬೇಕು ಅಂದರೆ ಹೊಸ ಶೋರೂಮ್ಗೆ ಭೇಟಿ ಕೊಡಿ, ಚೆನ್ನಾಗಿದೆ. ಏನು ನೋಡೋಕ್ಕೇನಿಲ್ಲ, ಅಲ್ಲಿ ಏನೂ ಅಬ್ಜೆಕ್ಷನ್ ಇಲ್ಲ, ನೋಡ್ಬೋದು. ನೀವು ತೊಗೊಳ್ಳೇಬೇಕು ಅಂತೇನಿಲ್ಲ, ಒಂದ್ಸಲ ನೋಡಿಕೊಂಡು ಆಮೇಲೆ ಬೇಕಾದ್ರೂ ತಗೊಳ್ಳಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋ ಸಿಗೋಣ. ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್. ಹಾಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.